ನಮಸ್ಕಾರ ವೀಕ್ಷಕರೇ, ನಿಮ್ಮ ಬದುಕಲ್ಲಿ ಅನಿರೀಕ್ಷಿತ ತಿರುವುಗಳನ್ನು ಬಯಸುತ್ತಿದ್ದೀರಾ? ಹಾಗಾದರೆ ಈ ಮಾಹಿತಿ ನಿಮಗಾಗಿ. ದ್ವಂದ್ವಗಳನ್ನು ಸೃಷ್ಟಿಸುವ ನಿಗೂಢತೆಯಿಂದ ಕೂಡಿದ ಛಾಯಾಗ್ರಹಗಳಾದ ರಾಹು ಮತ್ತು ಕೇತುಗಳು ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನೆಂಟರಂದು ತಮ್ಮ ಸ್ಥಾನಗಳನ್ನು ಬದಲಾಯಿಸಲಿದ್ದಾರೆ. ಬರೋಬ್ಬರಿ ಹದಿನೆಂಟು ತಿಂಗಳ ನಂತರ ನಡೆಯುವ ಈ ಬದಲಾವಣೆ ನಿಮ್ಮ ಕಟಕ ರಾಶಿಯ ಜೀವನದಲ್ಲಿ ಎಂತಹ ಕ್ರಾಂತಿಕಾರಕ ಬದಲಾವಣೆಗಳನ್ನು ತರಲಿದೆ ಗೊತ್ತಾ? ಕೆಲವರಿಗೆ ಇದು ಅದೃಷ್ಟದ ಬಾಗಿಲು ತೆರೆದರೆ ಇನ್ನು ಕೆಲವರಿಗೆ ಅಗ್ನಿಪರೀಕ್ಷೆ ತರಬಹುದು. ಅದರಲ್ಲೂ ಕಟಕ ರಾಶಿಯವರಿಗೆ ಇದು ನಿಜಕ್ಕೂ ಒಂದು ಮಹತ್ವದ ಘಟ್ಟ. ಈ ಸಂಚಾರದಿಂದ ನಿಮ್ಮ ಜೀವನ ಯಾವ ದಿಕ್ಕಿನಲ್ಲಿ ಸಾಗಲಿದೆ, ಯಾವ ಅವಕಾಶಗಳು ನಿಮ್ಮನ್ನು ಅರಸಿ ಬರಲಿವೆ ಮತ್ತು ಯಾವುದರ ಬಗ್ಗೆ ನೀವು ಅತ್ಯಂತ ಎಚ್ಚರಿಕೆಯಿಂದ ಇರಬೇಕು, ವಿವರವಾಗಿ ತಿಳಿಯೋಣ ಬನ್ನಿ. ಅದಕ್ಕಿಂತ ಮೊದಲು ವಿಡಿಯೋಗೆ ಲೈಕ್ ಮಾಡುತ್ತಾ ಹರ ಹರ ಮಹಾದೇವ್ ಎಂದು ಕಾಮೆಂಟ್ ಮಾಡಿ. ಸ್ನೇಹಿತರೆ, ಜ್ಯೋತಿಷ್ಯದಲ್ಲಿ ರಾಹು ಮತ್ತು ಕೇತುಗಳ ಸಂಚಾರವನ್ನ ಅತ್ಯಂತ ಪ್ರಮುಖ ಘಟನೆ ಅಂತ ಪರಿಗಣಿಸಲಾಗುತ್ತೆ. ಕಾರಣ, ಇವು ನಮ್ಮ ಕರ್ಮಫಲವನ್ನು ನಿರ್ಧರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನೆಂಟರಂದು ಈ ಛಾಯಾಗ್ರಹಗಳು ತಮ್ಮ ರಾಶಿಗಳನ್ನು ಬದಲಾಯಿಸುತ್ತಿವೆ. ರಾಹು ಮೀನ ರಾಶಿಯಿಂದ ಕುಂಭ ರಾಶಿಗೆ ಪ್ರವೇಶಿಸಿದರೆ ಕೇತು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ಸಂಚರಿಸಲಿದೆ. ಈ ಸಂಚಾರವು ಸುಮಾರು ಹದಿನೆಂಟು ತಿಂಗಳ ಕಾಲ ಇರುತ್ತೆ. ಅಂದರೆ ಮುಂದಿನ ಒಂದೂವರೆ ವರ್ಷಗಳ ಕಾಲ ನಿಮ್ಮ ಜೀವನದಲ್ಲಿ ಇದರ ಪ್ರಭಾವ ಇದ್ದೇ ಇರುತ್ತೆ. ಕಟಕ ರಾಶಿಯವರ ವಿಷಯಕ್ಕೆ ಬಂದರೆ ಈ ಸಂಚಾರವು ನಿಮ್ಮ ಜೀವನದಲ್ಲಿ ಎರಡು ಪ್ರಮುಖ ಸ್ಥಾನಗಳ ಮೇಲೆ ಪರಿಣಾಮ ಬೀರಲಿದೆ. ರಾಹು ನಿಮ್ಮ ರಾಶಿಯಿಂದ ಎಂಟನೇ ಮನೆಯಾದ ಕುಂಭ ರಾಶಿಗೆ ಬರ್ತಿದ್ದಾನೆ ಮತ್ತು ಕೇತು ನಿಮ್ಮ ರಾಶಿಯಿಂದ ಎರಡನೇ ಮನೆಯಾದ ಸಿಂಹ ರಾಶಿಗೆ ಸಂಚರಿಸಲಿದ್ದಾನೆ. ಅಷ್ಟಮ ಭಾವವು ಅನಿರೀಕ್ಷಿತ ಘಟನೆಗಳು, ಗುಪ್ತವಿದ್ಯೆ, ಸಂಶೋಧನೆ, ಆಯುಷ್ಯ ಮತ್ತು ಆರ್ಥಿಕ ವ್ಯವಹಾರಗಳನ್ನು ಸೂಚಿಸಿದರೆ, ದ್ವಿತೀಯ ಭಾವವು ನಿಮ್ಮ ಸಂಪತ್ತು, ಕುಟುಂಬ, ಮಾತು ಮತ್ತು ಮೌಲ್ಯಗಳನ್ನು ಪ್ರತಿನಿಧಿಸುತ್ತೆ. ಈ ಎರಡೂ ಮನೆಗಳಲ್ಲಿ ರಾಹುಕೇತುಗಳ ಉಪಸ್ಥಿತಿ ಕಟಕ ರಾಶಿಯವರಿಗೆ ಹೇಗೆ ಪರಿಣಾಮ ಬೀರಲಿದೆ ಅಂತ ವಿವರವಾಗಿ ನೋಡೋಣ ಬನ್ನಿ. ಕಟಕ ರಾಶಿಯವರೇ, ನಿಮ್ಮ ಅಷ್ಟಮ ಭಾವದಲ್ಲಿ ರಾಹು ಸಂಚಾರ ಮಾಡ್ತಾ ಇರೋದು ಮೇಲ್ನೋಟಕ್ಕೆ ಕೆಲವರಿಗೆ ಭಯ ತರಿಸಬಹುದು. ಆದರೆ ಜ್ಯೋತಿಷ್ಯದಲ್ಲಿ ಪ್ರತಿಯೊಂದು ಸಂಚಾರವೂ ನಕಾರಾತ್ಮಕವಾಗಿರೋದಿಲ್ಲ. ವಿಶೇಷವಾಗಿ ರಾಹು ಅಷ್ಟಮದಲ್ಲಿ ನಿಮ್ಮ ಜೀವನಕ್ಕೆ ಕೆಲವು ಅನಿರೀಕ್ಷಿತವಾದ ಮತ್ತು ಸಕಾರಾತ್ಮಕ ತಿರುವುಗಳನ್ನು ನೀಡಬಹುದು. ಮೊದಲನೆಯದಾಗಿ, ಇದು ಅನಿರೀಕ್ಷಿತ ಆರ್ಥಿಕ ಲಾಭದ ಸಾಧ್ಯತೆಗಳನ್ನು ತರುತ್ತೆ. ಪೂರ್ವಜರ ಆಸ್ತಿಯಿಂದ ಲಾಭ, ವಿಮಾ ಹಣ ಅಥವಾ ಊಹಿಸಲಾಗದ ಮೂಲಗಳಿಂದ ಧನಾಗಮನವಾಗಬಹುದು. ಷೇರು ಮಾರುಕಟ್ಟೆ ಅಥವಾ ಹೂಡಿಕೆಗಳಲ್ಲಿ ನಿಮಗೆ ಅನಿರೀಕ್ಷಿತ ಲಾಭ ಸಿಗುವ ಸಾಧ್ಯತೆ ಇದೆ. ಆದರೆ ಜಾಗರೂಕತೆ ಮುಖ್ಯ. ಎರಡನೆಯದಾಗಿ, ಅಷ್ಟಮ ಭಾವವು ಗುಪ್ತವಿದ್ಯೆ ಮತ್ತು ಸಂಶೋಧನೆಯನ್ನು ಸೂಚಿಸುತ್ತೆ. ರಾಹುವಿನ ಪ್ರಭಾವದಿಂದ ನೀವು ಯಾವುದಾದರೂ ಹೊಸ ವಿಷಯದ ಬಗ್ಗೆ ಆಳವಾದ ಅಧ್ಯಯನ ಅಥವಾ ಸಂಶೋಧನೆಯಲ್ಲಿ ತೊಡಗಬಹುದು. ಅದು ಆಧ್ಯಾತ್ಮಿಕ ವಿಷಯವಾಗಿರಬಹುದು, ವಿಜ್ಞಾನವಾಗಿರಬಹುದು ಅಥವಾ ಯಾವುದೇ ನಿಗೂಢ ವಿಷಯವಾಗಿರಬಹುದು. ಇದರಿಂದ ನಿಮ್ಮ ಜ್ಞಾನದ ಪರಿಧಿ ವಿಸ್ತಾರಗೊಳ್ಳುತ್ತೆ. ಮೂರನೆಯದಾಗಿ, ಇದು ನಿಮ್ಮ ಜೀವನದಲ್ಲಿ ಮಹತ್ವದ ಪರಿವರ್ತನೆಯ ಹಂತ. ನೀವು ಕೆಲವೊಂದು ಹಳೆಯ ಬಂಧಗಳಿಂದ ಅಥವಾ ಪರಿಸ್ಥಿತಿಗಳಿಂದ ಹೊರಬಂದು ಹೊಸ ಬದುಕನ್ನ ಪ್ರಾರಂಭಿಸಬಹುದು. ಇದು ಒಂದು ರೀತಿಯ ಆತ್ಮಶುದ್ಧೀಕರಣ ಪ್ರಕ್ರಿಯೆ ಇದ್ದಂತೆ. ನಿಮ್ಮಲ್ಲಿ ಅಡಗಿರುವ ಸುಪ್ತ ಶಕ್ತಿ ಮತ್ತು ಸಾಮರ್ಥ್ಯಗಳು ಹೊರಹೊಮ್ಮುತ್ತವೆ. ಯಾವುದೇ ಸವಾಲನ್ನು ಎದುರಿಸುವ ಧೈರ್ಯ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ನಾಲ್ಕನೆಯದಾಗಿ, ಜಂಟಿ ಆರ್ಥಿಕ ವ್ಯವಹಾರಗಳಲ್ಲಿ ಲಾಭ ನಿರೀಕ್ಷಿಸಬಹುದು. ನಿಮ್ಮ ಸಂಗಾತಿಯಿಂದ ಆರ್ಥಿಕ ಸಹಕಾರ ಅಥವಾ ಪಾಲುದಾರಿಕೆಯಲ್ಲಿ ಹಣಕಾಸಿನ ಯಶಸ್ಸು ಸಿಗಬಹುದು. ಒಟ್ಟಾರೆಯಾಗಿ ಅಷ್ಟಮದ ರಾಹು ನಿಮಗೆ ಭಯಪಡಿಸುವ ಬದಲು ಅನಿರೀಕ್ಷಿತ ಅವಕಾಶಗಳು ಮತ್ತು ಆಳವಾದ ಆತ್ಮ ಪರಿವರ್ತನೆಯ ಮೂಲಕ ನಿಮ್ಮನ್ನ ಬಲಗೊಳಿಸುತ್ತಾನೆ. ಇನ್ನು ದ್ವಿತೀಯ ಭಾವದಲ್ಲಿ ಕೇತು ಸಂಚಾರ ಕಟಕ ರಾಶಿಯವರಿಗೆ ತಮ್ಮ ಮೌಲ್ಯಗಳು, ಸಂಪತ್ತು ಮತ್ತು ಕುಟುಂಬದ ಬಗ್ಗೆ ವಿಭಿನ್ನವಾದ ದೃಷ್ಟಿಕೋನವನ್ನು ನೀಡುತ್ತೆ. ಕೇತು ವಿರಕ್ತಿ ಅಥವಾ ನಿರ್ಲಿಪ್ತತೆಯ ಗ್ರಹ. ಎರಡನೇ ಮನೆಯಲ್ಲಿ ಕೇತು ನಿಮ್ಮನ್ನ ಅತಿಯಾದ ಭೌತಿಕ ಸಂಪತ್ತಿನ ಮೇಲಿನ ಮೋಹದಿಂದ ಹೊರಬರುವಂತೆ ಪ್ರೇರೇಪಿಸಬಹುದು. ಇದರರ್ಥ ನೀವೇನು ಬಡವರಾಗುತ್ತೀರಾ ಅಂತಲ್ಲ. ಬದಲಿಗೆ ಸಂಪಾದನೆಗಿಂತ ನಿಮ್ಮ ಮೌಲ್ಯಗಳಿಗೆ, ಕುಟುಂಬ ಸಂಬಂಧಗಳಿಗೆ ಹೆಚ್ಚು ಮಹತ್ವ ಕೊಡುವಂತೆ ಇದು ಮಾಡುತ್ತೆ. ಹಣವನ್ನು ಹೇಗೆ ಉಳಿಸಬೇಕು, ಹೇಗೆ ಹೂಡಿಕೆ ಮಾಡಬೇಕು ಅನ್ನೋದರ ಬಗ್ಗೆ ನೀವು ಗಂಭೀರವಾಗಿ ಯೋಚಿಸ್ತೀರಾ. ಕೇವಲ ಹಣಕ್ಕಾಗಿ ಓಡುವುದನ್ನು ನಿಲ್ಲಿಸಿ ಜೀವನದ ನಿಜವಾದ ಮೌಲ್ಯ ಏನು ಅನ್ನೋದನ್ನು ಅರಿಯುವ ಪ್ರಯತ್ನ ಮಾಡ್ತೀರಾ. ಕುಟುಂಬದ ವಿಷಯದಲ್ಲಿ ಕೇತು ಕೆಲವೊಂದು ಬದಲಾವಣೆಗಳನ್ನು ತರಬಹುದು. ಕುಟುಂಬದಲ್ಲಿ ಯಾರಾದರೂ ದೂರ ಸರಿಯಬಹುದು ಅಥವಾ ನೀವೇನಾದರೂ ದೂರ ಪ್ರಯಾಣ ಮಾಡಬಹುದು. ಆದರೆ ಇದು ಸಂಬಂಧಗಳಲ್ಲಿ ಅಂತರ ತರುವ ಬದಲು ಸಂಬಂಧಗಳ ಬಗ್ಗೆ ಆಳವಾಗಿ ಚಿಂತಿಸುವಂತೆ ಮಾಡುತ್ತೆ. ನೀವು ಕುಟುಂಬದ ಸದಸ್ಯರೊಂದಿಗೆ ನಿಮ್ಮ ಮಾತುಕತೆಯ ಶೈಲಿಯನ್ನು ಬದಲಾಯಿಸಿಕೊಳ್ಳಬಹುದು. ಅನಗತ್ಯ ಮಾತುಗಳ ಬದಲು ಕಡಿಮೆ, ಸ್ಪಷ್ಟ ಮತ್ತು ಪರಿಣಾಮಕಾರಿ ಸಂವಹನಕ್ಕೆ ಆದ್ಯತೆ ನೀಡುತ್ತೀರಾ. ಇದು ಕುಟುಂಬದಲ್ಲಿ ಸಾಮರಸ್ಯ ಹೆಚ್ಚಿಸಲು ಸಹಾಯ ಮಾಡುತ್ತೆ. ದ್ವಿತೀಯ ಭಾವವು ನಮ್ಮ ಮಾತಿನ ಸ್ಥಾನವೂ ಹೌದು. ಕೇತು ನಿಮ್ಮ ಮಾತಿನಲ್ಲಿ ಒಂದು ರೀತಿಯ ತೂಕ ಅಥವಾ ಗಾಂಭೀರ್ಯವನ್ನು ತರಬಹುದು. ನೀವು ನೇರವಾಗಿ, ಸ್ಪಷ್ಟವಾಗಿ ಮಾತನಾಡುತ್ತೀರಾ. ಕೆಲವೊಮ್ಮೆ ಅದು ಕಠೋರ ಆಗಿ ಅನಿಸಬಹುದು, ಆದರೆ ಅದರಲ್ಲಿ ಸತ್ಯಾಂಶ ಇರುತ್ತೆ. ಒಟ್ಟಿನಲ್ಲಿ ದ್ವಿತೀಯದ ಕೇತು ನಿಮ್ಮನ್ನ ಭೌತಿಕತೆಯಿಂದ ಆಧ್ಯಾತ್ಮಿಕತೆ ಅಥವಾ ಆಳವಾದ ಚಿಂತನೆಯ ಕಡೆಗೆ ಕರೆದೊಯ್ಯುತ್ತಾನೆ. ಇದು ನಿಮ್ಮ ಹಣಕಾಸಿನ ನಿರ್ವಹಣೆಯಲ್ಲಿ ಮತ್ತು ಕುಟುಂಬ ಸಂಬಂಧಗಳಲ್ಲಿ ಹೊಸ ದೃಷ್ಟಿಕೋನ ನೀಡುತ್ತೆ. ರಾಹು ಅಷ್ಟಮದಲ್ಲಿ ಮತ್ತು ಕೇತು ದ್ವಿತೀಯದಲ್ಲಿ ಸಂಚಾರ ಮಾಡೋದು ಕಟಕ ರಾಶಿಯವರಿಗೆ ಒಂದು ವಿಶಿಷ್ಟವಾದ ಹಂತ. ಕೇತು ದ್ವಿತೀಯದಲ್ಲಿ ನಿಮ್ಮನ್ನ ನಿಮ್ಮ ಮೌಲ್ಯಗಳು ಮತ್ತು ಆರ್ಥಿಕ ಸ್ಥಿತಿಯ ಬಗ್ಗೆ ಯೋಚಿಸುವಂತೆ ಮಾಡಿದರೆ, ರಾಹು ಅಷ್ಟಮದಲ್ಲಿ ಜೀವನದ ಆಳವಾದ ರಹಸ್ಯಗಳು ಮತ್ತು ನಿಮ್ಮನ್ನ ನೀವು ಹೇಗೆ ಪರಿವರ್ತಿಸಿಕೊಳ್ಳಬಹುದು ಅನ್ನೋದರ ಬಗ್ಗೆ ಚಿಂತಿಸುವಂತೆ ಮಾಡುತ್ತೆ. ಇದು ನಿಮ್ಮ ವೈಯಕ್ತಿಕ ಬೆಳವಣಿಗೆಗೆ ಅತ್ಯುತ್ತಮ ಸಮಯ. ಅಷ್ಟಮ ರಾಹು ತರುವ ಅನಿರೀಕ್ಷಿತ ಧನಲಾಭ ಮತ್ತು ದ್ವಿತೀಯ ಕೇತು ತರುವ ಹಣದ ಮೌಲ್ಯದ ಅರಿವು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸಬಹುದು. ಹಣವನ್ನು ಸಂಪಾದಿಸೋದು ಹೇಗೆ ಮತ್ತು ಅದನ್ನು ಹೇಗೆ ಬೆಳವಣಿಗೆ ಮಾಡೋದು ಅಂತ ನೀವು ಕಲಿತೀರಾ. ರಾಹು ಮತ್ತು ಕೇತುಗಳ ಪ್ರಭಾವ ನಿಮ್ಮ ಅಂತರ್ಜ್ಞಾನವನ್ನು ಹೆಚ್ಚಿಸುತ್ತೆ. ನೀವು ಮುಂಬರುವ ಘಟನೆಗಳನ್ನು ಮೊದಲೇ ಗ್ರಹಿಸಬಹುದು ಅಥವಾ ಜನರ ನಿಜವಾದ ಉದ್ದೇಶಗಳನ್ನು ಅರ್ಥ ಮಾಡಿಕೊಳ್ಳಬಹುದು. ಇದು ನಿಮ್ಮ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಉತ್ತಮಗೊಳಿಸುತ್ತೆ. ಅಷ್ಟಮದ ರಾಹು ತರುವ ಅನಿರೀಕ್ಷಿತ ಸವಾಲುಗಳು ನಿಮ್ಮನ್ನ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಬಲಪಡಿಸುತ್ತೆ. ನೀವು ಕಷ್ಟಗಳನ್ನು ಎದುರಿಸಿ ಗೆಲ್ಲುವ ಸಾಮರ್ಥ್ಯ ಬೆಳೆಸಿಕೊಳ್ತೀರಾ. ನೀವು ಹೊಸ ವಿಷಯಗಳನ್ನು ಕಲಿಯಲು ಅಥವಾ ಹೊಸ ಕೌಶಲ್ಯಗಳನ್ನು ಬೆಳೆಸಿಕೊಳ್ಳಲು ಆಸಕ್ತಿ ತೋರಿಸುತ್ತೀರಾ. ವಿಶೇಷವಾಗಿ ಸಂಶೋಧನೆ, ಅತೀಂದ್ರಿಯ ವಿದ್ಯೆ ಅಥವಾ ಗಹನವಾದ ವಿಷಯಗಳಲ್ಲಿ ನಿಮಗೆ ಯಶಸ್ಸು ಸಿಗಬಹುದು. ಸ್ನೇಹಿತರೆ, ಈ ರಾಹುಕೇತು ಸಂಚಾರ ಕಟಕ ರಾಶಿಯವರಿಗೆ ಸಾಕಷ್ಟು ಸಕಾರಾತ್ಮಕ ಅವಕಾಶಗಳು ಮತ್ತು ಬೆಳವಣಿಗೆಯನ್ನು ತರುತ್ತೆ ಅನ್ನೋದನ್ನು ನಾವು ನೋಡಿದ್ವಿ. ಆದರೆ ಜ್ಯೋತಿಷ್ಯದಲ್ಲಿ ಸಂಪೂರ್ಣವಾಗಿ ಒಂದೇ ರೀತಿಯ ಫಲ ಯಾವತ್ತೂ ಇರೋದಿಲ್ಲ. ಪ್ರತಿಯೊಂದು ಸಂಚಾರದಲ್ಲೂ ಒಂದು ಎಚ್ಚರಿಕೆ ಅಥವಾ ಸವಾಲು ಇದ್ದೇ ಇರುತ್ತೆ. ಈ ಸಂಚಾರದಲ್ಲಿ ಕಟಕ ರಾಶಿಯವರು ಅತ್ಯಂತ ಗಂಭೀರವಾಗಿ ಗಮನ ಹರಿಸಬೇಕಾದ ಮತ್ತು ಅತ್ಯಂತ ದೊಡ್ಡ ನಕಾರಾತ್ಮಕ ವಿಷಯವೆಂದರೆ ಆರೋಗ್ಯ. ಅಷ್ಟಮ ಭಾವವು ಆಯುಷ್ಯ ಮತ್ತು ಆರೋಗ್ಯವನ್ನು ಸೂಚಿಸುತ್ತೆ. ಅಷ್ಟಮದಲ್ಲಿ ರಾಹುವಿನ ಉಪಸ್ಥಿತಿ ಹಠಾತ್ ಆರೋಗ್ಯ ಸಮಸ್ಯೆಗಳು, ದೀರ್ಘಕಾಲದ ಕಾಯಿಲೆಗಳು, ಮರುಕಳಿಸುವಿಕೆ ಅಥವಾ ಅನಿರೀಕ್ಷಿತ ಆರೋಗ್ಯ ವೆಚ್ಚಗಳಿಗೆ ಕಾರಣವಾಗಬಹುದು. ನಿಮಗೆ ಈಗಾಗಲೇ ಏನಾದರೂ ಆರೋಗ್ಯ ಸಮಸ್ಯೆಗಳಿದ್ರೆ ಈ ಸಮಯದಲ್ಲಿ ಅದರ ಬಗ್ಗೆ ಹೆಚ್ಚು ಜಾಗರೂಕರಾಗಿರಬೇಕು.
ನಿರ್ಲಕ್ಷ್ಯ ಮಾಡುವುದು ದೊಡ್ಡ ಅಪಾಯವನ್ನು ತರಬಹುದು. ಈ ಸಮಯದಲ್ಲಿ ನಿಮಗೆ ಅಜೀರ್ಣ, ಆತಂಕ ಅಥವಾ ಅನಿರೀಕ್ಷಿತ ನೋವುಗಳು ಕಾಣಿಸಿಕೊಳ್ಳಬಹುದು. ಹಾಗಂತ ಭಯಪಡಬೇಕಾಗಿಲ್ಲ, ಆದರೆ ಇದು ಒಂದು ಗಂಭೀರ ಎಚ್ಚರಿಕೆ. ನಿಮ್ಮ ಆರೋಗ್ಯದ ಬಗ್ಗೆ ಅತಿಯಾದ ಕಾಳಜಿ ವಹಿಸುವುದು ಅತ್ಯಗತ್ಯ. ಆರೋಗ್ಯದ ವಿಷಯದಲ್ಲಿ ಯಾವುದೇ ರಾಜಿ ಮಾಡಿಕೊಳ್ಳಬೇಡಿ. ಇದೊಂದು ವಿಷಯದಲ್ಲಿ ನೀವು ಅತ್ಯಂತ ಎಚ್ಚರಿಕೆಯಿಂದ ಮುನ್ನಡೆಯಬೇಕು. ಹಾಗಾದರೆ ಈ ಸಂಚಾರದ ಸಕಾರಾತ್ಮಕ ಫಲವನ್ನು ಹೆಚ್ಚಿಸಿಕೊಳ್ಳಲು ಮತ್ತು ನಕಾರಾತ್ಮಕ ಪ್ರಭಾವವನ್ನು ಕಡಿಮೆ ಮಾಡಿಕೊಳ್ಳಲು ಇದು ಅತ್ಯಂತ ಮುಖ್ಯ. ನಿಯಮಿತವಾಗಿ ವೈದ್ಯಕೀಯ ತಪಾಸಣೆ ಮಾಡಿಸಿಕೊಳ್ಳಿ. ಆರೋಗ್ಯಕರ ಜೀವನ ಶೈಲಿ, ಪೌಷ್ಟಿಕ ಆಹಾರ ಮತ್ತು ವ್ಯಾಯಾಮಕ್ಕೆ ಆದ್ಯತೆ ನೀಡಿ. ಚಿಕ್ಕಪುಟ್ಟ ಸಮಸ್ಯೆಗಳನ್ನು ನಿರ್ಲಕ್ಷಿಸಬೇಡಿ. ಯೋಗ ಮತ್ತು ಧ್ಯಾನವು ನಿಮ್ಮ ಮಾನಸಿಕ ಆರೋಗ್ಯಕ್ಕೆ ಸಹಕಾರಿ. ರಾಹು ಮತ್ತು ಕೇತುಗಳ ಪ್ರಭಾವವನ್ನು ಸಮತೋಲನಗೊಳಿಸಲು ಆಧ್ಯಾತ್ಮಿಕತೆ ಉತ್ತಮ ಮಾರ್ಗ. ಪ್ರತಿದಿನ ಧ್ಯಾನ ಮಾಡಿ, ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥಿಸಿ. ದುರ್ಗಾ ದೇವಿಯ ಆರಾಧನೆ ರಾಹು ದೋಷವನ್ನ ಕಡಿಮೆ ಮಾಡುತ್ತದೆ. ಗಣಪತಿ ಪೂಜೆ ಕೇತು ದೋಷವನ್ನ ನಿವಾರಿಸುತ್ತದೆ. ನಿರ್ಗತಿಕರಿಗೆ ಸಹಾಯ ಮಾಡುವುದರಿಂದ ರಾಹು ಕೇತುಗಳ ನಕಾರಾತ್ಮಕ ಪ್ರಭಾವ ಕಡಿಮೆಯಾಗುತ್ತೆ. ವಿಶೇಷವಾಗಿ ಶನಿವಾರದಂದು ಕಪ್ಪು ಎಳ್ಳು, ಕಂಬಳಿ ಅಥವಾ ಬಡವರಿಗೆ ಆಹಾರವನ್ನು ದಾನ ಮಾಡಬಹುದು. ರಾಹು ಮತ್ತು ಕೇತು ಬೀಜ ಮಂತ್ರಗಳನ್ನು ಜಪಿಸುವುದು ಅಥವಾ ಓಂ ನಮಃ ಶಿವಾಯ ಮಂತ್ರವನ್ನು ಪಠಿಸುವುದು ಸಹ ಪರಿಣಾಮಕಾರಿ. ಹಣಕಾಸಿನ ವ್ಯವಹಾರಗಳಲ್ಲಿ ಪಾರದರ್ಶಕವಾಗಿರಿ. ಯಾವುದೇ ಅಡ್ಡದಾರಿ ಹಿಡಿಯಲು ಪ್ರಯತ್ನಿಸಬೇಡಿ. ಮಾತಿನಲ್ಲಿ ಸತ್ಯವನ್ನೇ ಆಡಿ, ಆದರೆ ಎಚ್ಚರಿಕೆಯಿಂದ ಮಾತನಾಡಿ. ಅನಿರೀಕ್ಷಿತ ಸನ್ನಿವೇಶಗಳಿಗೆ ಮಾನಸಿಕವಾಗಿ ಸಿದ್ಧರಾಗಿರಿ. ಒಟ್ಟಿನಲ್ಲಿ ರಾಹುಕೇತು ಸಂಚಾರ ಕಟಕ ರಾಶಿಯವರಿಗೆ ಜೀವನದಲ್ಲಿ ಒಂದು ಮಹತ್ವದ ತಿರುವು. ಇದು ಅನಿರೀಕ್ಷಿತ ಆರ್ಥಿಕ ಲಾಭ, ಆಳವಾದ ಜ್ಞಾನ ಸಂಪಾದನೆ, ವ್ಯಕ್ತಿತ್ವದಲ್ಲಿ ಸಕಾರಾತ್ಮಕ ಪರಿವರ್ತನೆ ಮತ್ತು ಜೀವನದ ನಿಜವಾದ ಮೌಲ್ಯಗಳ ಅರಿವನ್ನು ತರುತ್ತೆ. ನೀವು ಆಧ್ಯಾತ್ಮಿಕವಾಗಿ ಮತ್ತು ಮಾನಸಿಕವಾಗಿ ಬಲಗೊಳ್ಳುವಿರಿ. ಆದರೆ ಆರೋಗ್ಯದ ವಿಷಯದಲ್ಲಿ ನೀವು ಅತ್ಯಂತ ಗಂಭೀರವಾದ ಎಚ್ಚರಿಕೆಯನ್ನು ವಹಿಸಲೇಬೇಕು. ಇದೊಂದೇ ನಿಮ್ಮ ಪಯಣದಲ್ಲಿ ದೊಡ್ಡ ಸವಾಲಾಗಬಹುದು. ಆದರೆ ಸರಿಯಾದ ಮುನ್ನೆಚ್ಚರಿಕೆ ಮತ್ತು ಕಾಳಜಿಯಿಂದ ಈ ಸವಾಲನ್ನು ಕೂಡ ನೀವು ಮೆಟ್ಟಿ ನಿಲ್ಲಬಹುದು. ರಾಹು ಕೇತುಗಳು ಕರ್ಮ ಫಲದಾತರು. ನಿಮ್ಮ ಉತ್ತಮ ಕರ್ಮಗಳು ಮತ್ತು ಸಕಾರಾತ್ಮಕ ಚಿಂತನೆ ಈ ಸಂಚಾರದ ಫಲವನ್ನ ಇನ್ನಷ್ಟು ಉತ್ತಮಗೊಳಿಸುತ್ತೆ. ಬದಲಾವಣೆಗೆ ಹೆದರಬೇಡಿ, ಬದಲಿಗೆ ಅದನ್ನು ಸ್ವೀಕರಿಸಿ ಮತ್ತು ಅದರಿಂದ ಕಲಿಯಿರಿ. ಈ ಸಂಚಾರ ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯವನ್ನ ಪ್ರಾರಂಭಿಸಲಿ ಅಂತ ಹಾರೈಸುತ್ತೇನೆ. ನೆನಪಿಡಿ, ಇದು ಗ್ರಹಗಳ ಸಂಚಾರದ ಆಧಾರದ ಮೇಲೆ ನೀಡಿದ ಸಾಮಾನ್ಯ ಭವಿಷ್ಯವಾಣಿ. ನಿಮ್ಮ ವೈಯಕ್ತಿಕ ಜನ್ಮ ಕುಂಡಲಿಯಲ್ಲಿ ಗ್ರಹಗಳ ಸ್ಥಾನ ಮತ್ತು ದಶಾಭುಕ್ತಿಗಳ ಆಧಾರದ ಮೇಲೆ ಫಲಗಳಲ್ಲಿ ವ್ಯತ್ಯಾಸಗಳಿರಬಹುದು. ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.